Hi friends, welcome to my channel Happy Gardening. ಇವತ್ತು ನಾವು ಬೆಂಗಳೂರಲ್ಲಿರೋ ತೋಟದ ಹತ್ರ ಬಂದಿದ್ದೀವಿ. ನಮ್ಮ ತಂದೆ ಬೆಳೆಸ್ತಾ ಇರೋದು ಇದನ್ನು. ಆಡೆಲ್ಲ ಸಾಕಿದಾರಲ್ವ, ಹಂಗಾಗಿ ಹುಲ್ಲೆಲ್ಲ ಬೆಳ್ಕೊಂಡಿದ್ದಾರೆ ನೋಡಿ. ಹಿಂಗೆ ಒಂದು ಕಡೆಯಿಂದ ಕಟ್ ಮಾಡ್ಕೊಂಡು ಹೋಗ್ತಾರೆ, ಇನ್ನೊಂದು ಕಡೆಯಿಂದ ಹುಲ್ಲು ತಿರ್ಗಾ ಹಾಗೆ ಬೆಳ್ಕೊಂಬರುತ್ತೆ. ಇದು ಬೆಂಡೆಕಾಯಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಬರೀ ಕುರಿ ಗೊಬ್ಬರ ಇರುತ್ತಲ್ವ, ಅದನ್ನೇ ಹಾಕೋದು. ಒಂದು 5 ಆಡು ಸಾಕಿದ್ದಾರೆ, ಅದರದ್ದೆಲ್ಲ ಗೊಬ್ಬರ ತೊಗೊಂಬಂದು ಇದಕ್ಕೆ ಹಾಕ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇನ್ನೂ ಇಷ್ಟು ಉದ್ದ ಇದೆ, ಬಲ್ತೋಗಿದೆ ಅಂದ್ಕೊಂಡೆ, ನೋಡಿದ್ರೆ ಇನ್ನೂ ಎಳೆಯದು. ಒಂದು 5 ಡೇಸ್ಗೆಲ್ಲ ಈ ರೀತಿ ಮೊಗ್ಗಿದ್ದಿತ್ತು ಇಷ್ಟು ಉದ್ದ ಆಗ್ಬಿಡುತ್ತಂತೆ. 5 ಡೇಸ್ಗೆಲ್ಲ ತುಂಬ ಚೆನ್ನಾಗಿ ಹಾರ್ವೆಸ್ಟಿಂಗ್ ಸಿಗ್ತಾಯಿದೆ ಇದು ಬೆಂಡೆಕಾಯಿ. ಗಿಡದ ತುಂಬ ಇದೆ, ಎಷ್ಟೊಂದು ಇದೆ ಅಂದರೆ ಒಂದು 2 kg ಆಗ್ಬೋದು. ಒಂದು 4-5 ಗಿಡಕ್ಕೇ ಅಷ್ಟೊಂದು ಬೆಂಡೆಕಾಯಿ ಬಂದಿದೆ. ಮುಂದೆಗಡೆ ಎಲ್ಲ ಸೊಪ್ಪು ಹಾಕ್ಕೊಂಡಿದ್ದಾರೆ. ಇಲ್ಲಿ ಲಾಸ್ಟ್ ವಿಡಿಯೋದಲ್ಲಿ ನಾನು ತೋರಿಸಿದ್ದೆ, ಸ್ವಲ್ಪ ನವಿಲ್ದು ಕಾಟ ಇದೆ, ಏನೂ ಇದು ಮಾಡೋಕ್ಕಾಗಲ್ಲ ಅಂತ, ಬೆಳೆಯೋಕ್ಕಾಗಲ್ಲ ಅಂತ. ಅದಕ್ಕೆ ನೋಡಿ ಗ್ರೀನ್ ನೆಟ್ ಕಟ್ಟಿದ್ದಾರೆ. ಹುಲ್ಲಂತೂ ತುಂಬ ಚೆನ್ನಾಗಿ ಬಂದಿದೆ. ನಾನು ಲಾಸ್ಟ್ ಟೈಮ್ ಬಂದಾಗ ವಿಡಿಯೋ ಮಾಡಿದಾಗ ತುಂಬ ಚಿಕ್ಕ ಚಿಕ್ಕದಿತ್ತು. ಇವಾಗ ನೋಡಿ ಅವರೆಷ್ಟು ಹಾರ್ವೆಸ್ಟ್ ಮಾಡಿದ್ದಾರೆ, ಹಂಗೂ ತುಂಬ ಚೆನ್ನಾಗಿ ಬರ್ತಾಯಿದೆ ನೋಡಿ. ಇದು ಹರವೆ ಸೊಪ್ಪು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದೆಲ್ಲ ಕುಯ್ಕೊಂಡ್ರೆ ಒಂದು ಟೈಮಿಗೆ ಸಾಂಬಾರಿಗಾಗುತ್ತೆ. ಇದು ದಂಟಿನ ಸೊಪ್ಪು ಬೀಜಕ್ಕೆ ಬಿಟ್ಟಿದ್ದಾರೆ ನೋಡಿ, ಎಷ್ಟೊಂದು ದಂಟಿನ ಸೊಪ್ಪು ಬೀಜ ಮಾಡೋಕ್ಕೆ ಬಿಟ್ಟಿದ್ದಾರೆ. ಇವಾಗ ನೆಕ್ಸ್ಟು ನಾವು ಬೀಜ ತರೋದೇ ಬೇಕಾಗಲ್ಲ, ಇದ್ರಲ್ಲಿ ಬಿದ್ದಿರೋದು ಸ್ವಲ್ಪ ಹಾಗೆ ಹುಟ್ಟುತ್ತೆ. ಮಳೆ ಬಂದಿದ ತಕ್ಷಣ ಮತ್ತೆ ನಾವು ಹಾರ್ವೆಸ್ಟ್ ಮಾಡಿ ಇಟ್ಕೊಂಡ್ರೆ ಬೀಜನ ನೆಕ್ಸ್ಟು ಸೀಸನಲ್ಲಿ ಹಾಕೊಳಕ್ಕೂ ಆಗುತ್ತೆ. ಇದೆಲ್ಲ ನೋಡಿ ಗೆಣಸು, ಮರಗೆಣಸು ಇದೆಲ್ಲ ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ. ನೆಕ್ಸ್ಟು ನಾನು ಏನಾದ್ರು ನನಗೆ ಅವಕಾಶ ಸಿಕ್ಕಿದ್ರೆ ಅದು ಹಾರ್ವೆಸ್ಟ್ ಮಾಡಿದಾಗ ತೋರಿಸ್ತೀನಿ. ಸೊ ತುಂಬ ಚೆನ್ನಾಗಿರುತ್ತೆ, ಎಷ್ಟು ಉದ್ದ ಉದ್ದ ಬರುತ್ತೆ ಇದು. ಮತ್ತು ಇಲ್ಲಿ ನೋಡಿ, ಇವಾಗೆಲ್ಲ ಆವಾಗಿನ ಕಾಲದಲ್ಲೆಲ್ಲ ಇದು ಎಲ್ಲ ತೋಟಗಳಲ್ಲೂ ಇರ್ತಿತ್ತು. ಇವಾಗ ಮಲ್ಬರಿ ಅಂದ್ಬಿಟ್ಟು ಎಲ್ಲರೂ ಪಾಟಲ್ಲೆಲ್ಲ ಹಾಕ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಫ್ಲವರಿಂಗ್ ಆಗಿದೆ. ನಾನು ನೆಕ್ಸ್ಟ್ ಹೋದಾಗ ಏನಾದರೂ ಕಾಯಿ ಆಗಿದ್ದರೆ ಅದನ್ನು ತೋರಿಸ್ತೀನಿ. ನೋಡಿ ಫ್ಲವರಿಂಗ್ ಆಗಿದೆ. ನಾನು ತುಂಬ ಗಿಡ ನೋಡಿದೆ, ಆಗಿಲ್ವಲ್ಲ ಅಂದ್ಕೊಂಡೆ. ಆಮೇಲೆ ನೋಡಿದ್ರೆ ಫ್ಲವರಿಂಗ್ ಆಗಿತ್ತು ಒಂದು 2-3 ಗಿಡದಲ್ಲಿ. ತೋರಿಸ್ತೀನಿ ನೋಡಿ ನಾನು ನಿಮಗೆ. ಇದನ್ನು ಅಷ್ಟೇ ಆಡು ಕುಯ್ದಾಕೋಕ್ಕೆ ಅಂತಲೇ ಮಾಡ್ಕೊಂಡಿದ್ದಾರೆ. ಇದೆಲ್ಲ ಆಡು ತಿನ್ನುತ್ತೆ ಸೊಪ್ಪು. ಇಲ್ಲಿ ನೋಡ್ಬೋದು ನೀವು ಟೊಮೆಟೊ ಕಾಯಿ ಎಷ್ಟು ದೊಡ್ಡ ದೊಡ್ಡ ಸೈಜಲ್ಲಿ ಆಗಿದೆ ಅಂತ ನೋಡಿ. ಎಷ್ಟು ದೊಡ್ಡ, ನನ್ನ ಕೈಗಿಂತ ಎಷ್ಟು ದೊಡ್ಡ ದೊಡ್ಡ ಸೈಜಲ್ಲಿದೆ. ತುಂಬ ಚೆನ್ನಾಗಿ ಬಂದಿದೆ ಟೊಮೆಟೊ ಹಣ್ಣು. ಇವಾಗ ಮಳೆ ಬರೋಷ್ಟ್ರಲ್ಲಿ ಇದು ಹಣ್ಣಾಗ್ಬಿಡ್ಬೇಕಾಯ್ತು. ಈಗ ಮಳೆ ಬರೋಕ್ಕೆ ಸ್ಟಾರ್ಟ್ ಆಯಿತು ಅಂದರೆ ಇವೆಲ್ಲ ಸ್ವಲ್ಪ ಕೆಳಗಡೆ ಎಲ್ಲ ಬ್ಲ್ಯಾಕ್ ಆಗೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ ಹಣ್ಣು. ಇನ್ನು ನೋಡಿ ಎಷ್ಟೊಂದು ಹೂವು ಇದೆ, ಚಿಕ್ಕ ಚಿಕ್ಕದು ಬಿಡ್ತಾ ಇದೆ, ತುಂಬ ಚೆನ್ನಾಗಿ ಬರ್ತಾ ಇದೆ ನೋಡಿ. ಇಲ್ಲೂ ಅಷ್ಟೇ ಎಷ್ಟೊಂದು ಕಾಯಿ ಇದೆ ಅಂತ ನೋಡಿ. ಇದೆಲ್ಲ ಎಷ್ಟು ಸೈಜ್ ಬಂದಿದೆ ಆಲ್ರೆಡಿ.
ಈಗ ಒಂದು 4 ಗಿಡ ಇದೆ. 4 ಗಿಡದಲ್ಲೂ ಹಾರ್ವೆಸ್ಟ್ ಮಾಡ್ಕೊಂತು ಅಂದರೆ ಒಂದು 3 kg ಅಷ್ಟು ಸಿಗುತ್ತೆ. ಒಂದೇ ಒಂದು ಅವರೆಕಾಯಿ ಗಿಡ ಅದೇ ಬಿದ್ದು ಉಟ್ಕೊಂಡಿದೆ ಅಂತೆ, ಅದಕ್ಕೆ ಅದನ್ನು ಹಾಗೆ ಬಿಟ್ಟಿದ್ದಾರೆ. ಅದರಲ್ಲಿ ಇನ್ನೂ ಹೂವು ಮೊಗ್ಗು ಏನಿಲ್ಲ. ನೋಡಿ, ಈಗ ಈ ಕಡೆಯಿಂದ ನೋಡಿದಾಗ ನನಗೆ ಕಾಣಿಸ್ತು ನೋಡಿ ಎಷ್ಟು ಚೆನ್ನಾಗಿ ಹೂವು ಆಗಿದೆ ಅಂತ. ಇದೆಲ್ಲ ನೆಕ್ಸ್ಟು ಕಾಯಿ ಆಗುತ್ತೆ. ಫಸ್ಟು ಗ್ರೀನಲ್ಲಿರುತ್ತೆ, ಆಮೇಲೆ ರೆಡ್ಡಾಗಿ ಬ್ಲ್ಯಾಕ್ ಆಗುತ್ತೆ. ಇದೆಲ್ಲ ಮಲ್ಬರಿ ಪ್ಲ್ಯಾಂಟ್ದು ಫ್ಲವರಿಂಗ್ ಆಗಿದೆ ನೋಡಿ, ಎಷ್ಟೊಂದು ಚೆನ್ನಾಗಾಗಿದೆ, ಗಿಡ ತುಂಬ ಆಗಿದೆ. ಇನ್ನು ಇಲ್ಲಿ ಬಂದರೆ ಬಾಳೆ ಗಿಡ ಒಂದು 4-5 ಹಾಕ್ಕೊಂಡಿದ್ದಾರೆ, ಮತ್ತು ಅಳ್ಳು ಗಿಡನೂ ಹಾಕ್ಕೊಂಡಿದ್ದಾರೆ. ಇಲ್ಲೂ ಒಂದು ಟೊಮೆಟೊ ಗಿಡ ಹಾಕಿದ್ದಾರೆ, ಅಲೋವೆರಾ ಮತ್ತು ಕರ್ಬೇವಿನ ಸೊಪ್ಪು. ಲಾಸ್ಟ್ ಟೈಮ್ ನಾನು ತೋರಿಸಿದ್ದೆ ನಿಮಗೆ, ಇಷ್ಟೇ ಎಷ್ಟಿತ್ತು. ನಾನು ಇಲ್ಲಿಂದನೇ ನಮ್ಮ ಗಿಡದ ಬೀಜ ಕೊಟ್ಟಿದ್ದಿತ್ತು. ಇವಾಗಂತೂ ತುಂಬ ಚೆನ್ನಾಗಾಗಿದೆ. ಅಲ್ಲಿ ಮೆಣಸಿನ್ಕಾಯಿ ಗಿಡನೂ ಇದೆ. ಈ ಅಳ್ಳು ಗಿಡದ್ದು ನೆರಳಿಂದ ಆ ಮೆಣಸಿನ್ಕಾಯಿ ಗಿಡ ಬರೀ ಹೂವಾಗಿ ಉದುರೋಗ್ತಾ ಇದೆ. ಅದಕ್ಕೆ ಈ ಅಳ್ಳು ಗಿಡದ ಒಂದು ಕೊಂಬೆ ಮಾತ್ರ ಕಟ್ ಮಾಡಿ ಅಂತ ಹೇಳಿದೆ ನಾನು ಅವ್ರಿಗೆ. ನೋಡಿ ಎಷ್ಟು ಚೆನ್ನಾಗಿ ಗ್ರೋತ್ ಆಗಿದೆ. ಅದರಲ್ಲಿ ಒಂದು ಕಡ್ಡಿಲಿ ಮಾಮೂಲಿ ಕರ್ಬೇವಿನ ಸೊಪ್ಪಿಗೆ ಬರುತ್ತಲ್ವ ಹುಳ, ಅದು ಇತ್ತು. ಅದನ್ನ ನೋಡಿ ಹಾಗೆ ಅದನ್ನು ಕಡ್ಡಿನ ಕಿತ್ಕೊಂಡ್ವಿ ನಾವು. ಇನ್ನು ಬಿಟ್ಟರೆ ಪೂರ್ತಿ ಎಲೆ ಒಂಚೂರು ಇರಲ್ಲ, ಒಂದು 3-4 ಡೇಸಲ್ಲಿ ಹಂಗೆಲ್ಲ ತಿನ್ಕೊಂಬಿಡುತ್ತೆ. ನೋಡಿ ಅದು ಆ ಕಡ್ಡಿಯಲ್ಲಿ ಇತ್ತು ಹುಳ, ಅದನ್ನು ಹಂಗೆ ತೆಗ್ಕೊಂಡ್ವಿ ನಾವು. ಇನ್ನಂತೂ ತುಂಬ ಚೆನ್ನಾಗಿ ಗ್ರೋತ್ ಆಗ್ತಿದೆ. ಅಲೋವೆರಾನು ಅಷ್ಟೇ. ನೋಡ್ಬೋದು ನೀವು ಎಷ್ಟು ಚಿಕ್ಕ ಗಿಡ ಇತ್ತದು, ಎಷ್ಟು ಚೆನ್ನಾಗಿ ಗ್ರೋತ್ ಆಗಿದೆ ಅಂತ. ಇನ್ನು ಬಾಳೆ ಸಸಿನೂ ತುಂಬ ಚೆನ್ನಾಗಿ ಗ್ರೋತ್ ಆಗ್ತಾಯಿದೆ. ಇಲ್ಲಿ ಕಡಲೆ ಬೀಜನೂ ಮತ್ತು ಆಡಿಗೆನೇ ಜೋಳ ಹಾಕೋಕ್ಕೆ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡ್ತಾ ಇದ್ದಾರೆ ಹಾಕೋಕ್ಕೆ. ನಾನು ಇಲ್ಲಿ ಲಾಸ್ಟ್ ಟೈಮ್ ಗೆಣಸಿಂದು ಕಡ್ಡಿ ಒಂದೊಂದು ಎರಡೆರಡೇ ಚಿಗುರು ಬಂದಿತ್ತು ತೋರಿಸಿದ್ನಲ್ವ ಅದು. ನೋಡಿ ಇಲ್ಲಿ ಹಲಸಿನ ಸಸಿ ಹಾಕಿದ್ದಾರೆ. ತುಂಬ ಚೆನ್ನಾಗಿ ಹಣ್ಣು, ಅದು ದಪ್ಪ ಹಣ್ಣಿಂದಂತೆ ಚೆನ್ನಾಗಿ ಬರುತ್ತೆ ಅನಿಸುತ್ತೆ, ನೋಡಬೇಕು. ನೋಡಿ ಇದೆಲ್ಲ ಫುಲ್ಲು ಗೆಣಸು ಇಲ್ಲಿಂದ ಅಲ್ಲಿವರೆಗೂ ಹಾಕಿದ್ದಾರೆ. ಇದು ಸಿಹಿ ಗೆಣಸು, ಆವಾಗಲೇ ತೋರಿಸಿದ್ದು ಮರಗೆಣಸು, ಎರಡನ್ನೂ ಹಾಕಿದ್ದಾರೆ. ನೋಡಿ ಇಲ್ಲೂ ಅಷ್ಟೇ ಬಾಳೆ ಗಿಡ ಇದೆ. ಅದ್ರ ಕೆಳಗಡೆನೂ ಒಂದೊಂದು ಅಲ್ಲಲ್ಲೇ ಅಲ್ಲಲ್ಲೇ ಟೊಮೆಟೊ ಗಿಡಗಳು ಹಾಕಿದ್ದಾರೆ. ಮತ್ತು ವೇಸ್ಟ್ ಟೊಮೆಟೊ ಎಸಿತಾರಲ್ವ, ಅದರಿಂದನೂ ಉಟ್ಕೊಂಡಿದೆ. ಇದು ನೋಡಿ ಎಳ್ಳಿಕಾಯಿ ಗಿಡ, ಇದು ಎಷ್ಟು ಚೆನ್ನಾಗಿ ಗ್ರೋತ್ ಆಗಿದೆ ಅಂತ. ಸಿಕ್ಕಾಪಟ್ಟೆ ಮುಳ್ಳಿರುತ್ತೆ ಇದರಲ್ಲಿ. ನೋಡಿ ಇಲ್ಲೂ ಟೊಮೆಟೊ ಗಿಡ ಇದೆ, ಬರ್ತಾ ಇದೆ ಟೊಮೆಟೊ ಕಾಯೆಲ್ಲ ಆಗಿದೆ. ಇಲ್ಲಿ ಇನ್ನೊಂದು ಸ್ವಲ್ಪ ಹೊತ್ತು ವಿಡಿಯೋ ಮಾಡ್ಬೋದಾದರೆ ಏನು ಹಿಂಸೆ ಅಂದರೆ, ನೋಡಿ ನೀವು ಸುತ್ತ ನೋಡ್ಬೋದು, ಫುಲ್ಲು ಹಸ್ರಿರೋದ್ರಿಂದ ಸಿಕ್ಕಾಪಟ್ಟೆ ಸೊಳ್ಳೆ ಇರುತ್ತೆ. ನಮಗಲ್ಲಿ ರೂಢಿ ಇಲ್ದಲೇ ಇರೋರಿಗೆ ಹೋಗೋಕ್ಕೆ ಆಗಲ್ಲ. ನೋಡಿ ಇಲ್ಲೂ ಒಂದು ಟೊಮೆಟೊ ಗಿಡ ಇದೆ, ಹಾಗೆ ಬಿಟ್ಬಿಟ್ಟಿದ್ದಾರೆ. ಎಷ್ಟೊಂದು ಟೊಮೆಟೊ ಗಿಡ ಇದಾವಲ್ವ, ಅದಕ್ಕೆಲ್ಲ ಕಡ್ಡಿ ಕಟ್ಟಿ ದಾರ ಕಟ್ಟಬೇಕಿತ್ತು, ಹಂಗೆ ಬಿಟ್ಟಿದ್ದಾರೆ. ನೋಡಿ ಎಷ್ಟೊಂದು ಕಾಯಾಗಿದೆ, ಎಲ್ಲ ನೆಲಕ್ಕೆ ಮಲ್ಕೊಂಡ್ಬಿಟ್ಟಿದೆ. ಫಸ್ಟು ಚೆನ್ನಾಗೇ ಇತ್ತಂತೆ, ಇವಾಗ ಮಳೆ ಬಂದಿದ್ದರಿಂದ ಎಲ್ಲ ಸ್ವಲ್ಪ ಡಲ್ಲಾಗಿದೆ. ಇಲ್ಲೊಂದು ಮಾವಿನ ಸಸಿ ಹಾಕಿದ್ದಾರೆ. ಇಷ್ಟು ದಿವಸ ಇರ್ತಿತ್ತು, ನಾನು ನಿಮಗೆ ವಿಡಿಯೋ ಯಾಕೆ ತೋರ್ಸೋಕ್ಕಾಗಿಲ್ಲ ಅಂದ್ರೆ ತುಂಬ ಸಣ್ಣ ಸಣ್ಣ ಸಸಿ ಇದ್ದಿದ್ದರಿಂದ ನಿಮ್ಗೆ ಕಾಣ್ತಾನೆ ಇರಲಿಲ್ಲ. ಹಂಗಾಗಿ ನಾನು ಅವೆಲ್ಲ ತೋರ್ಸೋಕೆ ಹೋಗಿಲ್ಲ. ಇವಾಗ ನೋಡ್ಬೋದು ನೀವು, ಚೆನ್ನಾಗಿ ಬಂದಿದೆ. ಇದು ತುಪ್ಪದಿರೆಕಾಯಿ ಬಳ್ಳಿ. ಲಾಸ್ಟ್ ಟೈಮ್ ಒಂದು ಕಾಯಿ ಇತ್ತು ನಾನು ಹೋದಾಗ, ಆವಾಗ ನಾನು ಮೊಬೈಲ್ ತೊಗೊಂಡೋಗಿರಲಿಲ್ಲ. ಈ ಸತಿ ತೊಗೊಂಡೋದೆ, ಈ ಸತಿ ತುಪ್ಪದಿರೆಕಾಯಿ ಆಗಿರಲಿಲ್ಲ. ಇವೆಲ್ಲ ಪಪ್ಪಾಯ ಗಿಡಗಳು ಹೂವು ಆಗ್ತಿದೆ, ಆದರೆ ಯಾಕೋ ಕಾಯಿ ಆಗ್ತಾಯಿಲ್ಲ. ಒಂದು 3 ಪಪ್ಪಾಯ ಗಿಡ ಇದೆ ಇಲ್ಲೇನೇ, ಒಂದರಲ್ಲೂ ಕಾಯಿ ಆಗ್ತಾಯಿಲ್ಲ, ಬರೀ ಮೊಗ್ಗಾಗೋದು ಉದುರೋಗೋದು ಹಂಗೆ ಆಗ್ತಿದೆ. ಇದಕ್ಕೇನಾದರೂ ಗೊಬ್ಬರ ನೋಡಬೇಕು, ಯೂಟ್ಯೂಬಲ್ಲೇ ಸರ್ಚ್ ಮಾಡಬೇಕು. ಆರ್ಗಾನಿಕ್ಕಾಗೆ ಮಾಡಿ ಹಾಕೋಂಥದ್ದನ್ನೇ ಹಾಕಬೇಕು. ಯಾಕಂದರೆ ಅಂಗಡಿಯಿಂದ ತಂದು ಹಾಕೋಕ್ಕೆ ನಮಗೂ ಇಷ್ಟ ಇಲ್ಲ, ನಾವು ಯೂಸು ಮಾಡಲ್ಲ. ನಾನು ಇಲ್ಲಿ ಬ್ಯಾಂಗ್ಳೂರಲ್ಲಿ ಮನೆ ಹತ್ರ ಹಾಕಿರೋ ಗಿಡಗಳು, ಹೂವಿನ ಗಿಡಗಳಾಗಲಿ, ಫಸ್ಟು ತರಕಾರಿ ಗಿಡ ಬೆಳೀತಾ ಇದ್ದೆ, ಅವಕ್ಕಾಗಲಿ ನಾನು ಯಾವಕ್ಕೂ ಹಾಕ್ತಿರ್ಲಿಲ್ಲ. ನೀವು ನೋಡ್ತಾಯಿದ್ರಿ, ಎಲ್ಲ ಲಿಕ್ವಿಡ್ ಫರ್ಟಿಲೈಸರು ಆ ರೀತಿ ಮಾಡಿ ಕೊಡ್ತಾಯಿದ್ದೆ, ಟೀ ಸೊಪ್ಪು ಅದು ಎಲ್ಲ ಹಾಕ್ತಾಯಿದ್ದೆ. ಇವಾಗೂ ಅಷ್ಟೇ, ಇಲ್ಲೂ ಅಷ್ಟೇ, ಅವ್ರು ಹಂಗೆ ನೋಡಿ ಹುಲ್ಲೆಲ್ಲ ಕಿತ್ಬಿಟ್ಟು ಬುಡಗಳ್ಗೆ ಹಾಕಿ ಮಲ್ಚಿಂಗ್ ಕೂಡ ಮಾಡಿದ್ದಾರೆ ಎಲ್ಲ ಗಿಡಗಳಿಗೆ, ನೀರು ಕಮ್ಮಿ ಆಗಬಾರ್ದು ಅಂದ್ಬಿಟ್ಟು. ತುಂಬ ಬಿಸಿಲಿದೆ ಅಲ್ವಾ, ಇದಾಗ್ಬಿಡುತ್ತೆ, ಎಲ್ಲ ಆವಿಯಾಗಿ ಹೋಗ್ಬಿಡುತ್ತೆ ನೀರೆಲ್ಲ, ಬೇಗ ಸಾಯಿಲ್ ಡ್ರೈ ಆಗುತ್ತೆ. ಹಂಗಾಗಿ ಇದು ಮಳೆಗೆ ಒಂದು ಅಳ್ಗಿಡದ್ದು ಫುಲ್ಲು ಕಡ್ಡಿ ಮುರ್ಕೊಂಡು ಬಿದ್ದೋಗಿದೆ ಕೆಳಗಡೆ. ಇಲ್ಲಾಂದರೆ ಇನ್ನೂ ಫುಲ್ ಲಾಸ್ಟ್ವರೆಗೂ ಹೋಗಿ ಅಲ್ಲಿ ಸ್ವಲ್ಪ ಮರಗೆಣಸಿದೆ, ಅದನ್ನು ತೋರಿಸ್ಬೋದಾಯಿತು. ನೋಡಿ ಸೀಗೆಣಸಂತೂ ತುಂಬ ಚೆನ್ನಾಗಿ ಉಟ್ಕೊಂಡಿದೆ, ಹಂಗೆ ಅದ್ರ ಜೊತೆಗೆ ಕಳೆನೂ ಹತ್ಕೊಂಡಿದೆ. ನೋಡಿ ಇಲ್ಲೊಂದು ಮಾವಿನ ಸಸಿ ಇದೆ. ಇವೆಲ್ಲ ದೊಡ್ಡವಾಯಿತು ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಹೊಂಗೆ ಸಸಿ ಇದೆ, ಅದೆಲ್ಲ ದೊಡ್ಡವಾಯಿತು ಅಂದರೆ ನಮಗೆ ಕುತ್ಕೊಳ್ಳೋಕೆ ನೆರಳು ಎಲ್ಲ ಇರುತ್ತೆ. ನೋಡಿ ಬೆಂಡೆಕಾಯಿ ಕುಯ್ತಾ ಇದ್ದಾರೆ ನಮ್ಮ ತಂದೆ, ಎಷ್ಟೆಷ್ಟು ಉದ್ದ ಇದೆ ಅಂತ ನೋಡಿ. ಹಾರ್ವೆಸ್ಟ್ ಮಾಡ್ಕೊತಾ ಇದ್ದೀವಿ, ತೊಗೊಂಡೋಗೋಣ ಅಂತ. ಈ ಕವರ್ ಫುಲ್ಲು ಆಗಿತ್ತು, ಒಂದು ಸ್ವಲ್ಪ ಆಗಲೇ ಕಟ್ ಮಾಡಿದರು. ನಾನು ಅಲ್ಲೆಲ್ಲ ವೀಡಿಯೋ ಮಾಡ್ಕೊಂಡು ಬರೋ ಅಷ್ಟೊತ್ತಿಗೆ ಹಾರ್ವೆಸ್ಟ್ ಮಾಡ್ಕೊಂಡಿದ್ರು. ನಮ್ಮಮ್ಮ ಹತ್ರ ಒಂದು ಕವರ್ ಇದೆ, ಇಲ್ಲಿ ನಾನೊಂದು ಸ್ವಲ್ಪ ಹಾಕಿಸ್ಕೋತಾ ಇದ್ದೀನಿ. ನೋಡಿ ಕೆಳಗಡೆನೂ ಎಲ್ಲ ಇದ್ದಾವೆ, ಇಷ್ಟು ಹಾರ್ವೆಸ್ಟ್ ಮಾಡಿದ್ರು ಕೆಳಗಡೆನೂ ಇನ್ನೂ ಎಷ್ಟೊಂದು ಬೆಂಡೆಕಾಯಿ ಇದ್ದಾವೆ. ಸ್ವಲ್ಪ ಎಳೆ ಎಳೆ ಥರ ಇರೋವನ್ನ ನಾವು ಬಿಟ್ಟಿದ್ದೀವಿ. ಅವು ನೆಕ್ಸ್ಟ್ ಇನ್ನೊಂದು 3-4 ಡೇಸಲ್ಲಿ ಆಗಲೇ ಇಷ್ಟುದ್ದ ಆಗಿರುತ್ತೆ. ಆಮೇಲೆ ಅದನ್ನು ಹಾರ್ವೆಸ್ಟ್ ಮಾಡ್ಕೊಂಡು ಹೋಗೋದು. ಇದನ್ನು ಫ್ರಿಜ್ಜಲ್ಲಿ ಇಟ್ಟು ವೆಯ್ಟ್ ಮಾಡಬೇಕು ಅನ್ನೋ ಇದೇ ಇಲ್ಲ. ನೋಡಿ ಎಷ್ಟಿಷ್ಟು ಉದ್ದ ಇದೆ. ಅದನ್ನು ತೊಗೊಂಡೋಗಿ ಜಾಸ್ತಿ ಇರೋದ್ರಿಂದ 2 kg ಅಷ್ಟು ಮೇಲಿದೆ. ಎಲ್ಲ ನಾವು ಪಲ್ಯಕ್ಕೆ ಯೂಸ್ ಮಾಡ್ಕೊಬೋದು. ನಾವು ಪಾಟಲ್ಲಿ ಒಂದೊಂದೇ ಗಿಡ ಹಾಕ್ಕೊಂಡ್ರೆ ವೆಯ್ಟ್ ಮಾಡಬೇಕು, ಅದರಲ್ಲಿ ಒಂದು 4-5 ಕಾಯಿ ಆಗೋವರೆಗೂ ವೆಯ್ಟ್ ಮಾಡಬೇಕು. ಇದರಲ್ಲೇನು ಹಂಗಿಲ್ಲ, ಜಾಸ್ತಿ ಗಿಡ ಇರೋದ್ರಿಂದ ಒಂದು ಸತಿ ಸಿಕ್ಕಿದ ಹಾರ್ವೆಸ್ಟಿಂದನೇ ಪಲ್ಯ ಮಾಡ್ಕೋಬೋದು ನಾವು. ನೋಡಿ ಎಷ್ಟೊಂದು ಕಾಯಿ ಸಿಕ್ತು. ಕವರ್ ನೋಡಿ ತುಂಬ ಹೋಗಿದೆ. ನಾನು ಲಾಸ್ಟಲ್ಲಿ ಮನೆಗೆ ಹೋದ್ಮೇಲೆ ಅದನ್ನು ಸುರಿದ್ಬಿಟ್ಟು ಎಷ್ಟು ಸಿಕ್ತು ಅಂತ ವೀಡಿಯೋ ಮಾಡೋಣ ಅಂದ್ಕೊಂಡೆ, ಮರ್ತೋದೆ. ಆಮೇಲೆ ಲಾಸ್ಟ್ ಟೈಮ್ ಒಂದು ಹಾಕಿದ್ರು, ಅದರಲ್ಲಿ ಜಾಸ್ತಿ ಬರಲೇ ಇಲ್ಲ. ಅದು ಆ ಬೆಂಡೆಕಾಯಿ ಬೀಜ ಅಲ್ಲ ಇದು, ಇದು ಬೇರೆ ಬೆಂಡೆಕಾಯಿ ಬೀಜ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಇನ್ನು ಟೆರೆಸ್ ಮೇಲೆ ಹ್ಯಾಂಗಿಂಗ್ ಬ್ಯಾಸ್ಕೆಟ್ ತಂದಿಟ್ಟಿದ್ರು. ನಾನು ಅದಕ್ಕೆ ಇದು ಪೌಚುಲಾ ಪ್ಲ್ಯಾಂಟ್ ಬರುತ್ತಲ್ಲ, ಟೇಬಲ್ ರೋಸು, ಅದರದ್ದು ಕಟ್ಟಿಂಗ್ಸ್ ಇಡ್ತಾಯಿದ್ದೀನಿ. ಇಲ್ಲಿಂದ ಬ್ಯಾಂಗ್ಳೂರು ನಮ್ಮನೆ ಹತ್ರದಿಂದ ಸ್ಪೈಡರ್ ಪ್ಲ್ಯಾಂಟ್ ಕೊಟ್ಟು ಕಳಿಸಿದ್ದೆ, ಗ್ಲಾಸಲ್ಲಿತ್ತು ನೋಡಿ, ಅದನ್ನು ಹಾಕಿ ನೇತಾಕಿದ್ದೀವಿ ನಿನ್ನೆ. ಇವತ್ತು ಇದೆಲ್ಲ ಪಾಟ್ ಮಿಕ್ಸು ನಮ್ಮ ತಂದೆ ರೆಡಿ ಮಾಡಿ ಇಟ್ಟಿದ್ದಾರೆ ನೋಡಿ. ಸಾಯಿಲು ಮತ್ತು ಇದು ಆಡಿಂದು ಗೊಬ್ಬರ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಟಿದ್ದಾರೆ. ಸಾಯಿಲೂ ತುಂಬ ಚೆನ್ನಾಗಿ ಉಡಿ ಉಡಿಯಾಗಿದೆ. ಅದಕ್ಕೆ ನಾನು ಕಟ್ಟಿಂಗ್ ನಡೆಸ್ತಾ ಇದ್ದೀನಿ. ಮಾರನೇ ದಿವಸಕ್ಕಾಗಲೇ ಒಂದು ಫ್ಲವರಿಂಗ್ ಆಗಿತ್ತು, ಯಾಕಂದರೆ ಇದು ಬಲ್ತಿರೋ ಕಡ್ಡಿಗಳಲ್ವ, ಚೆನ್ನಾಗಿ ಮೊಗ್ಗೆಲ್ಲ ಇತ್ತು. ಹಂಗಾಗಿ ಆಗಲೇ ಒಂದು ಮಾರನೇ ದಿವಸಕ್ಕೆ ಫ್ಲವರಿಂಗ್ ಆಗಿತ್ತು ಒಂದು. ಇವಾಗ ಒಂದೊಂದು ಕಡ್ಡಿ ಹಾಕಿದ್ರೇ ಸಾಕು, ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಇಲ್ಲಿ ನಮ್ಮನೆ ಹತ್ರ ಇರೋದು ಇನ್ನೊಂದು ಸ್ವಲ್ಪ ಹ್ಯಾಂಗಿಂಗ್ ಪಾಟಿಗೆ ಪ್ಲ್ಯಾಂಟ್ಸ್ ಎಲ್ಲ ಕೊಟ್ಟು ಕಳಿಸ್ಬೇಕು. ನಮ್ಮನೆ ಹತ್ರ ಇವಾಗ ವಾಂಡ್ರಿಂಗ್ ಜೂ ಇದೆ, ಅದನ್ನು ಮತ್ತು ಇನ್ನೊಂದು ಗ್ರೀನ್ ಕಲರ್ ಇಟ್ಟಿದ್ದೀನಲ್ವ, ಅದನ್ನೆಲ್ಲ ಕೊಟ್ಟು ಕಳಿಸ್ಬೇಕು. ನೋಡಿ ಅಲ್ಲಿ ಹಾಕಿ ಇಟ್ಟಿದ್ದೀವಿ, ಸ್ಪೈಡರ್ ಪ್ಲ್ಯಾಂಟು ನೇತಾಕಿದ್ದೀವಿ. ಇಲ್ಲೂ ಅಷ್ಟೇ, ಊರಿಗೆ ಇಲ್ಲಿಂದನೇ ತೊಗೊಂಡೋಗಿದ್ದು ಗಿಡ ಇದು, ಶೋ ಗಿಡ. ನೋಡಿ ಎಷ್ಟು ಚೆನ್ನಾಗಿ ಚೆಂಡು ಹೂವು ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಚಿಂತಾಮಣಿ ಹೂವಿನ ಗಿಡ ಇದು, ಚಿಕ್ಕದೇನೆ, ಆದರೆ ತುಂಬ ಹೂವು ಬಿಡುತ್ತೆ. ಇದು ನೋಡಿ ಮೆಣಸಿನ್ಕಾಯಿ, ಇದು ಜಾಸ್ತಿ ಖಾರ ಬರುತ್ತಲ್ಲ ಅದು. ಇದು ಎಲ್ಲ ಮೆಣಸಿನ್ಕಾಯಿ ಕೆಳಗಡೆ ಇದ್ದರೆ ಇದು ಸ್ವಲ್ಪ ಸ್ಟ್ರೈಟಾಗಿ ನಿಂತಿರೋ ಥರ ಇರುತ್ತೆ. ನಾಳೆಗೆ ತುಂಬ ಹೂವು ಬಿಡುತ್ತೆ ಇದು, ತೋರಿಸ್ತೀನಿ ನಾನು ನಾಳೆ ನಿಮಗೆ ಎಷ್ಟೊಂದು ಮೊಗ್ಗಾಗಿದೆ. ಒಂದು 3-4 ಥರ ಇತ್ತು, ಎಲ್ಲ ಒಣಗೋಗ್ಬಿಟ್ಟು ಇದೊಂದು ಮಾತ್ರ ಉಳ್ಕೊಂಡಿದೆ ದಾಸವಾಳ ಗಿಡ. ನೋಡಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಈಗ ಅರೇಂಜ್ ಮಾಡ್ಕೊಂಡಿದ್ದೀವಿ. ಇನ್ನೂ ಒಂದು ಪ್ಲ್ಯಾಂಟ್ ಇದೆ ಸಿಂಗೋನಿಯಮ್ದು, ಅದು ತುಂಬ ದೊಡ್ಡದಾಗಿದೆ, ಅದನ್ನು ತಂದು ಇಟ್ಕೋಬೇಕು. ನೋಡಿ ಇದು ಮಾರನೇ ದಿವಸ ಬೆಳಗ್ಗೆ ವಿಡಿಯೋ ಮಾಡಿರೋದು. ಎಷ್ಟು ಚೆನ್ನಾಗಿ ಅರಳಿದಾವೆ ಹೂವು, ಎಷ್ಟೊಂದು ಹೂವು ಬಿಟ್ಟಿದೆ ನೋಡಿ, ಒಂದು 7 ಹೂವು ಅಷ್ಟು ಬಿಟ್ಟಿದೆ. ದೊಡ್ಡದಾಯಿತು ಗಿಡ ಅಂದರೆ ಇನ್ನೂ ಚೆನ್ನಾಗಿ ಹೂವು ಬಿಡುತ್ತೆ. ಈ ರೀತಿ ಫ್ಲವರಿಂಗ್ ಆಗ್ತಾಯಿದ್ರೆ ಪೂಜೆಗೂ ಅಷ್ಟೇ, ನೋಡೋಕ್ಕೂ ಅಷ್ಟೇ ಎಷ್ಟು ಚೆನ್ನಾಗಿರುತ್ತೆ. ಅಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ವಿಡಿಯೋನ ಯಾರ್ಯಾರು ಪೂರ್ತಿ ನೋಡಿದ್ರೆ ಲೈಕ್ ಮಾಡಿ, ಮತ್ತು ಈ ಗಾರ್ಡನ್ ನೋಡಿಬಿಟ್ಟು ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಅಷ್ಟೇ friends, thank you for watching.